ಇವತ್ತು ಕೃಷಿ ಇಲಾಖೆಯಲ್ಲಿ ಬೇಸಿಗೆ ಕಾಲದಲ್ಲಿ ರೈತರು ಬೆಳೆಗಳನ್ನು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಒಂದು ಸ್ವಲ್ಪ ಕಷ್ಟ ಆಗಿದೆ. ಆ ಬೆಳೆಗಳನ್ನು ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ಕೃಷಿ ಇಲಾಖೆ ಮಹತ್ವವಾದಂಥ ಜವಾಬ್ದಾರಿಯನ್ನು ತೆಗೆದಬೇಕು ಅಂತ ಒತ್ತಾಯ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷೆ. ನಮ್ಮ ಭಾಗದಲ್ಲಿ ಕಲ್ಪವೃಕ್ಷ ಒಂದು ಕಡೆ, ಕಾಮಧೇನು ನಂಬಿ ರೈತರು ಜೀವನವನ್ನು ನಡೆಸ್ತಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಇವತ್ತು ಒಂದು ಕಡೆ ತೆಂಗು, ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ಅಡಿಕೆ ಬೆಳೆಗಾರರ ಸಂಕಷ್ಟಕ್ಕನುಗುಣವಾಗಿ ಅದೇನು ರೋಗ ರುಜಿನಗಳಿಂದ ಇವತ್ತು ಗಿಡಗಳು ಹೋಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅರವತ್ತೆರಡು ಕೋಟಿ ರೂಪಾಯಿ ಹಣವನ್ನ ಕಾಯ್ದಿರಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಆದರೆ ತೆಂಗಿಗೆ ಏನು ಕಪ್ಪು ತಲೆ ಹುಳು ವಿವಿಧ ಬಾಧೆಗಳಿಂದ ಇವತ್ತು ತೆಂಗು ಹಾಳಾಗ್ತಿರುವಂತಹ ಹಿನ್ನೆಲೆಯಲ್ಲಿ ಸಮೀಕ್ಷೆ ನಡೆಸ್ತೀವಿ ಅನ್ನೋದನ್ನ ಮಾತ್ರ ತಿಳಿಸಿದ್ದಾರೆ ಮಾನ್ಯ ಸಭಾಧ್ಯಕ್ಷೆ. ಅದಕ್ಕೆ ಅನುದಾನವನ್ನ ನಿಗದಿ ಮಾಡಿಲ್ಲ. ಯಾಕೆಂದ್ರೆ ಕಾಲಿಂಗ್ ಅಟೆನ್ಷನ್ ಅಲ್ಲೂ ಕೂಡ ಕೆಲವರು ಮಾತಾಡಿದ್ರು. ಆದ್ರೆ ಇಲ್ಲಿ ಬಹುಮುಖ್ಯವಾಗಿ ಏನಾಗಿದೆ ಮಾನ್ಯ ಸಭಾಧ್ಯಕ್ಷೆ, ಐವತ್ತು ಪರ್ಸೆಂಟ್ ಈಲ್ಡಿಂಗ್ ಕಡಿಮೆ ಆಗಿದೆ ಮಾನ್ಯ ಸಭಾಧ್ಯಕ್ಷೆ. ನಾಲ್ಕಾರು ರೋಗಗಳಿಂದ ಇವತ್ತು ತೆಂಗು ತುಂಬಾ ಕಷ್ಟವನ್ನು ಅನುಭವಿಸಿ ಬೆಳೆಗಾರರು ಸಂಕಷ್ಟದ ಹಾದಿಗಿಳಿಯುವಂತ ಸನ್ನಿವೇಶ ಆಗಿದೆ. ಈ ಒಂದು ಬಜೆಟ್ನಲ್ಲಿ ಮಾನ್ಯ ಸ ಮುಖ್ಯಮಂತ್ರಿಗಳು ಉತ್ತರವನ್ನ ನೀಡುವಂತ ಸಂದರ್ಭದಲ್ಲಿ ನೂರು ಕೋಟಿ ಅನುದಾನವನ್ನ ನೀಡಿ ಆ ರೋಗ ರುಜಿನಗಳನ್ನ ಒಂದು ತಿಳಿಗೊಳಿಸುವಂತ ನಿಟ್ಟಿನಲ್ಲಿ ಕ್ರಮವನ್ನ ತೆಗೆದುಕೋಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಿಗೆ ಈ ಮೂಲಕ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷೆ. ಇವತ್ತು ಮೀನುಗಾರಿಕೆ ಇಲಾಖೆಗೆ ಸಂಬಂಧಿಸಿದಂತೆ ಮಾನ್ಯ ಸಭಾಧ್ಯಕ್ಷರೇ, ಏನು ಫಿಶರ್ಮ್ಯಾನ್ಸ್ ಹೌಸಸ್ ಬಹುಶಃ ಪ್ರತಿ ವರ್ಷ ಹತ್ತು ಹದಿನೈದು ಮನೆಗಳು ಕೊಡುವಂತ ಇತ್ತು. ಎರಡು ವರ್ಷದಲ್ಲಿ ಯಾವುದೇ ರೀತಿಯಾದಂಥ ಮನೆಗಳನ್ನು ಕೊಡುವಂತದಕ್ಕೆ ಅವಕಾಶವನ್ನ ಮಾಡಿಲ್ಲ ಮಾನ್ಯ ಸಭಾಧ್ಯಕ್ಷರೇ. ಅದಕ್ಕೆ ಸರ್ಕಾರ ಬದ್ಧತೆಯನ್ನು ತೋರಿಸಬೇಕು. ಇವತ್ತು ನೀರಾವರಿ ಇಲಾಖೆಗೆ ಸಂಬಂಧಿಸಿದಂತೆ ಇಪ್ಪತ್ತೊಂದು ಸಾವಿರಕ್ಕೆ ಕೋಟಿನ ಅನುದಾನವನ್ನು ಒದಗಿಸಿದ್ದಾರೆ. ಅದರಲ್ಲಿ ಬಹುತೇಕ ಸಿಕ್ಸ್ಟಿ ಪರ್ಸೆಂಟು ಮೇಂಟೆನೆನ್ಸ್ ಮತ್ತು ಸಂಬಳ, ಬೇರೆ ರೀತಿ ವಿದ್ಯುತ್ ಬಿಲ್ಲನ್ನ ಕೊಡುವಂಥದ್ದಕ್ಕೆ ಫಿಫ್ಟಿ ಪರ್ಸೆಂಟ್ ಹೋಗೋದ್ರಿಂದ ಈಗ ಆಗಿರ್ತಕ್ಕಂಥ ಯೋಜನೆಗಳನ್ನು ಕೂಡ ಪೂರ್ಣ ಮಾಡ್ತಕ್ಕಂಥದ್ದಕ್ಕೆ ಕಷ್ಟ ಇದೆ. ಇನ್ನು ಹತ್ತಾರು ವರ್ಷ ಮುಂದುವರೆದ್ರೆ ಆ ಯೋಜನೆಗಳ ಫಲವನ್ನ ರೈತರಿಗೆ ಹೇಗೆ ಕೊಡುವುದು ಅನ್ನೋದ್ರ ಬಗ್ಗೆ ಸರ್ಕಾರ ಚಿಂತನೆಯನ್ನ ಮಾಡಬೇಕು ಸಭಾಧ್ಯಕ್ಷ. ಇವತ್ತು ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಗೆ ಸಂಬಂಧಪಟ್ಟಂಗೆ ದಿಡ್ಗ ವ್ಯಾಪ್ತಿನಲ್ಲಿ ಒಂದು ಇಪ್ಪತ್ತು ಹಳ್ಳಿಗಳಿಗೆ ಇವತ್ತು ಕೆರೆಗಳಿಗೆ ನೀರಿನ ಒಂದು ಮೂಲ ಇಲ್ಲ ಮಾನ್ಯ ಸಭಾಧ್ಯಕ್ಷ. ನಾಗಮಂಗಲ ಬ್ರಾಂಚ್ ಕೆನಾಲ್ ಮೂಲಕ ಇವತ್ತು ನೀರನ್ನು ಒದಗಿಸ್ತಕ್ಕಂಥದ್ದಕ್ಕೆ ಇವತ್ತು ಇ ಆರ್ ಸಿ ಮೀಟಿಂಗ್ ನಲ್ಲಿ ಅಪ್ರೂವಲ್ ಆಗಿ ಬೋರ್ಡ್ ಮೀಟಿಂಗ್ ನಲ್ಲಿ ಕೂಡ ಅಪ್ರೂವಲ್ ಆಗಿದೆ. ದಿಡ್ಗ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ಕೆರೆಗಳಿಗೆ ಅದನ್ನ ಈ ಒಂದು ಪ್ರಸಕ್ತ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಾನ್ಯ ಡಿ ಸಿ ಎಂ ಸಾಹೇಬರ ಯೋಜನೆಯನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೇನೆ. ಇವತ್ತು ಕೆ ಪಿ ಎಸ್ ಶಾಲೆಗಳ ಬಗ್ಗೆ ಸರ್ಕಾರ ಘೋಷಣೆ ಮಾಡಿದೆ, ಅದು ಮಾತಾಗಬಾರ್ದು, ಕೃತಿಯಾಗಿ ಗ್ರಾಮೀಣ ಪ್ರದೇಶದಲ್ಲಿ ಈ ಒಂದು ಪೈಪೋಟಿಯ ಒಂದು ದೃಷ್ಟಿನಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ನೀಡುವಂತ ನಿಟ್ಟಿನಲ್ಲಿ ಸರ್ಕಾರ ಬದ್ಧತೆಯನ್ನು ತೋರಿಸಬೇಕು. ಯಾಕಂದ್ರೆ ಕಳೆದ ಎರಡು ವರ್ಷಗಳಲ್ಲಿ ಅದು ಅವಕಾಶ ಆಗಿಲ್ಲ. ಈ ಒಂದು ಏನು ಬಜೆಟ್ ಘೋಷಣೆ ಆಗಿದೆ ಅದು ಅನುಷ್ಠಾನಗೊಂಡ್ರೆ ಬಡಭಾಗ ರೈತರ ಮಕ್ಕಳಿಗೆ ಒಂದು ಉತ್ತಮವಾದಂತಹ ಒಂದು ಶಿಕ್ಷಣ ದೊರೀತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ ಮಾನ್ಯ ಸಭಾಧ್ಯಕ್ಷರೇ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಸಂಬಂಧಿಸಿದಂತೆ ಬಜೆಟ್ನಲ್ಲಿ ಕೇವಲ ಕೆಲವೇ ಒಂದು ಕ್ಷೇತ್ರಗಳಿಗೆ ಅನುದಾನವನ್ನ ಕೊಡುವಂತ ಅವಕಾಶ ಆಗಿದೆ ಮಾನ್ಯ ಸಭಾಧ್ಯಕ್ಷ. ಯಾಕೆಂದ್ರೆ ಕೆಲವು ಕಡೆ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಆಗಿದೆ, ಅವಕ್ಕೆ ಮೂಲಭೂತವಾಗಿ ಎಲ್ಲ ಸೌಕರ್ಯಗಳನ್ನು ಒದಗಿಸ್ತಕ್ಕಂಥದಕ್ಕೆ ಅವಕಾಶ ಆಗಿಲ್ಲ. ತಾಯಿ ಮಗು ಆಸ್ಪತ್ರೆಯನ್ನು ಕೂಡ ಬೇಡಿಕೆಗೆ ಅನುಗುಣವಾಗಿ ಸರ್ಕಾರ ಒದಗಿಸ್ತಕ್ಕಂಥದಕ್ಕೆ ಘೋಷಣೆ ಮಾಡಿಲ್ಲ. ಇವತ್ತು ಉದಾಹರಣೆಗೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಐದಾರು ವರ್ಷ ಆಯಿತು, ಪೂರ್ಣ ಪ್ರಮಾಣದ ಸೌಲಭ್ಯಗಳು ದೊರೆತಿಲ್ಲ. ಅದಕ್ಕೆ ಸರ್ಕಾರ ಅನುದಾನದ ಕೊರತೆ ಇದೆ, ಹಾಸ್ಪಿಟಲ್ ರಿಪೇರ್ಸ್ಗೆ ಅವಕಾಶ ಆಗಿಲ್ಲ. ಇವತ್ತು ಡಾಕ್ಟರ್ಸ್ ವಸತಿ ಗೃಹಗಳಿಗೆ ಅನುದಾನದ ಲಭ್ಯತೆ ಕೊರತೆ ಇದೆ. ಅನುದಾನ ಇವತ್ತು ಕೊರತೆಯಾಗಿರುವಂತ ಹಿನ್ನೆಲೆಯಲ್ಲಿ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಅದ್ರ ಜೊತೆಯಲ್ಲಿ ಹೈವೇ ಭಾಗದಲ್ಲಿ ಟ್ರಾಮಾ ಸೆಂಟರ್ಗಳನ್ನ ತೆರೀಬೇಕು. ಇವತ್ತೇನಾದ್ರು ಆಕ್ಸಿಡೆಂಟ್ ಆದಂತ ಸಂದರ್ಭದಲ್ಲಿ ಸಾವಿಗೆ ತಲೆ ಒಡ್ಡುವಂತ ಸ್ಥಿತಿ ಇವತ್ತು ನಿರ್ಮಾಣ ಆಗಿರುವಂತ ಹಿನ್ನೆಲೆಯಲ್ಲಿ ಬಹುಶಃ ಪ್ರತಿ ಐವತ್ತು ಅರವತ್ತು ಕಿಲೋಮೀಟರ್ಗೆ ಒಂದು ಟ್ರಾಮಾ ಸೆಂಟರ್ಗಳನ್ನ ತೆರೀತಕ್ಕಂಥದ್ದಕ್ಕೆ ಇವತ್ತು ಸರ್ಕಾರ ಆದ್ಯತೆಯನ್ನ ನೀಡಬೇಕು. ಆರೋಗ್ಯ ಇಲಾಖೆ ಅಡಿನಲ್ಲಿ ಮಾನ್ಯ ಸಭಾಧ್ಯಕ್ಷ ಆಶಾ ವರ್ಕರ್ಸ್ ಕೆಲಸ ಮಾಡ್ತಾರೆ. ಅವ್ರಿಗೆ ಒಂದು ಗೌರವಯುತವಾಗಿ ಇವತ್ತು ಬೆಂಗಳೂರಿಗೆ ಬಂದು ಎಲ್ಲ ಸ್ಟ್ರೈಕ್ಗಳನ್ನು ಮಾಡಿದ್ದಾರೆ. ಹತ್ತು ಸಾವಿರನಾರು ಕೂಡ ಹೆಚ್ಚಿಗೆ ಕೊಡುವಂತದಕ್ಕೆ ಅವಕಾಶ ಆಗಬೇಕು. ಮೊನ್ನೆ ಒಂದು ಸಾವಿರ ಘೋಷಣೆ ಮಾಡಿದ್ರೆ ಹತ್ತು ಸಾವಿರ ಹೆಚ್ಚಿಗೆ ಕೊಡಬೇಕು ಅಂತ ನಾನು ಈ ಮೂಲಕ ಮನವಿ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಡಿನಲ್ಲಿ ಇವತ್ತು ಬಹುಶಃ ಅಂಗನವಾಡಿ ಕಟ್ಟಡಗಳ ಕೊರತೆ ಇದೆ. ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಅಡಿನಲ್ಲಿ ಇಲಾಖೆ ಕಾನ್ಸ್ಟಿಟ್ಯೂಷನ್ ಅಮೌಂಟಿನ ಜೊತೆಗೆ ನರೇಗಾದ ಮೂಲಕ ಇವತ್ತು ಪ್ರತಿ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಮೂವತ್ತೈದರಿಂದ ನಲವತ್ತು ಕಟ್ಟಡಗಳನ್ನ ಕಟ್ಟತಕ್ಕಂಥದ್ದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಡ್ಬೇಕು ಅಂತ ಮನವಿ ಮಾಡ್ತೇನೆ ಮಾನ್ಯ ಸಭಾಧ್ಯಕ್ಷರು. ಇವತ್ತು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಸುಮಾರು ಸದನ ನಡೆಯುವಂತ ಸಂದರ್ಭದಲ್ಲೆಲ್ಲ ಬಂದು ಸ್ಟ್ರೈಕ್ ಮಾಡ್ತಾ ಇದೆ. ಅಂಗನವಾಡಿ ಕಾರ್ಯಕರ್ತರಿಗೆ ಗೌರವಯುತವಾಗಿ ಮಾಸಿಕ ಹದಿನೈದು ಸಾವಿರ ಕೊಡುವಂತ ಒಂದು ಘೋಷಣೆಯನ್ನ ಮಾಡಬೇಕು. ಸಹಾಯಕರಿಗೆ ಹತ್ತು ಸಾವಿರ ಕೊಡುವಂತ ಒಂದು ಘೋಷಣೆಯನ್ನ ಮಾಡಬೇಕು. ಅದೇ ರೀತಿ ಶಾಲೆಯಲ್ಲಿ ಅಡುಗೆ ಮಾಡ್ತಕ್ಕಂಥ ಸಿಬ್ಬಂದಿಗಳಿಗೆ ಗೌರವಯುತವಾಗಿ ಮೂರು ಸಾವಿರ ಕೊಡುವಂತ ಕಾರ್ಯಕ್ರಮ ಇದೆ ಮಾಸಿಕ, ಅದನ್ನು ಐದು ಸಾವಿರ ಕೊಡುವಂತದಕ್ಕೆ ಅವಕಾಶವನ್ನ ಮಾಡಿಸ್ಕೊಡ್ಬೇಕು ಮಾನ್ಯ ಸಭಾಧ್ಯಕ್ಷ. ಇವತ್ತು S C P T S P ಯೋಜನೆಯಲ್ಲಿ ಮಾನ್ಯ ಸಭಾಧ್ಯಕ್ಷೆ ಕಳೆದ ವರ್ಷ ಮೂವತ್ತೊಂಬತ್ತು ಸಾವಿರ ಕೋಟಿ ಅನುದಾನವನ್ನ ಘೋಷಣೆ ಆಗಿತ್ತು. ಅದರಲ್ಲಿ ಸುಮಾರು ಇಪ್ಪತ್ನಾಲ್ಕು ಸಾವಿರ ಕೋಟಿ ಬೇರೆ ಬೇರೆ ಒಂದು ಯೋಜನೆಗಳಿಗೆ ಒಂದು ವರ್ಗಾಯಿಸಿ ಆ ಒಂದು ಜನಾಂಗಕ್ಕೆ ಇವತ್ತು ಅಭಿವೃದ್ಧಿಗೆ ತೊಂದರೆ ಆಗಿರುವಂತದ್ದು.
ಓಕೆ
ಈ ಸಾಲಿನಲ್ಲಿ ನಲವತ್ತೆರಡು ಸಾವಿರ ಕೋಟಿ ಅನುದಾನ ಘೋಷಣೆ ಆಗಿದೆ. ಅದು ಪೂರ್ಣ ಪ್ರಮಾಣದಲ್ಲಿ ಅವರ ಅಭಿವೃದ್ಧಿ ಯೋಜನೆಗಳಿಗೆ ಒಂದು ಅನುಕೂಲ ಆಗಬೇಕು. ಸಾರಥಿ ಯೋಜನೆ ಇರ್ಬೋದು, ಗಂಗಾ ಕಲ್ಯಾಣ ಇರ್ಬೋದು, ಎಜುಕೇಶನ್ಗೆ ಸಂಬಂಧಪಟ್ಟಂಗೆ ಇರ್ಬೋದು, ಇದಕ್ಕೆ ಅವಕಾಶ ಆಗಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೇನೆ. ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ವಸತಿ ನಿಲಯಗಳು ಏನು ಸ್ಕೂಲ್ಗಳಿದೆ, ಅವು ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ಎದ್ದು ಕಾಣ್ತೀವಿ. ಸಾಮಾನ್ಯ ಸಿದ್ದರಟ್ಟಿ, ಒಡ್ರಟ್ಟಿ ಇಂಥ ಭಾಗಗಳಲ್ಲಿದ್ದಾವೆ.
ಓಕೆ
ಅವಕ್ಕೆ ಮೂಲಭೂತವಾಗಿ ಎಲ್ಲಾ ರೀತಿಯ ಸೌಕರ್ಯಗಳನ್ನು ಕೊಡುವಂತದಕ್ಕೆ ಅವಕಾಶವನ್ನು ಮಾಡಿಸ್ಕೊಡ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ ಮಾನ್ಯ ಸಭಾಧ್ಯಕ್ಷ.
ಸರಿ
ಇವತ್ತು ಮಾನ್ಯ ಸಭಾಧ್ಯಕ್ಷರೇ, ಶಾಂತಿ ಮತ್ತು ಸುವ್ಯ ಇಲ್ಲ ಹತ್ತು ನಾನೇನು ಇದು ಮಾಡಲ್ಲ, ದಯಮಾಡಿ.
ಬಾಲಕೃಷ್ಣ ಕಂಕ್ಲೂಡ್.
ಶಾಂತಿ ಮತ್ತು ಸುವ್ಯವಸ್ಥೆ ಸುವ್ಯವಸ್ಥೆ ದೃಷ್ಟಿನಲ್ಲಿ ಇವತ್ತು ಗೃಹ ಇಲಾಖೆಯ ಪಾತ್ರ ಮಹತ್ವದ್ದಾಗಿದೆ. ಹಿಂದೆ ನಮ್ಮ ಜಾರ್ಜ್ ಸಾಹೇಬರು ಕೂಡ ಗೃಹ ಇಲಾಖೆಯನ್ನ ಸಮರ್ಥವಾಗಿ ನಡೆಸಿದಂಥದ್ದು. ಇವತ್ತು ಪರಮೇಶ್ವರ್ ಸರ್ ಅವರು ಇದ್ದಾರೆ. ಕರ್ನಾಟಕದ ಜನಸಂಖ್ಯೆ ಏಳು ಕೋಟಿ ಮೂವತ್ತು ಲಕ್ಷ ಇದೆ ಮಾನ್ಯ ಸಭಾಧ್ಯಕ್ಷ. ಧರ್ಮವೀರ ಆಯೋಗದ ಪ್ರಕಾರ ಒಂದು ಸಾವಿರ ಪೊಲೀಸ್ ಜನಕ್ಕೆ ಒಬ್ಬ ಪೊಲೀಸ್ ಸಿಬ್ಬಂದಿ ಬೇಕು ಅಂತ ಒಂದು ಇದಿದೆ. ಬೇರೆ ಪಕ್ಕದ ಮಹಾರಾಷ್ಟ್ರ, ಅಕ್ಕಪಕ್ಕದ ರಾಜ್ಯಗಳಲ್ಲಿ ಆ ಒಂದು ಅನುಗುಣವಾಗಿ ಸಿಬ್ಬಂದಿಗಳ ಒಂದು ಅವಕಾಶ ಇದೆ ಮಾನ್ಯ ಸಭಾಧ್ಯಕ್ಷೆ.